ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H A flat. Friend, ಇದು ರಾಜ್ಯ ಸರ್ಕಾರದಿಂದ ಬೆಂಗಳೂರು ಜನರಿಗೋಸ್ಕರ ಇದು ಕಟ್ಟುತ್ತಿರುವಂಥ ಫ್ಲ್ಯಾಟ್ಗಳು ಇಲ್ಲಿ ನಿರ್ಮಾಣ ಮಾಡ್ತಾ ಇದೆ ಆ, ಬೆಂಗಳೂರಿನಲ್ಲಿ. Friend, one B H A flat ಮತ್ತು two B H A flat ಇಲ್ಲಿ ಆ, ನಿರ್ಮಾಣ ಮಾಡ್ತಾ ಇದೆ ಸರ್ಕಾರ. ಈಗ one B H A flat ಏನು ತಳ ಅಂತಾರೋ ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ. Two B H A flat ನಾವು ಅರ್ಜಿ ಸಲ್ಲಿಸ್ಬಿಟ್ಟು ನಾವು ತಾಂಬೋದು ಅಂತಲೂ ಸಹ ಕೇಳ್ತಾ ಇದ್ದಾರೆ ಫ್ರೆಂಡ್. ಈಗ ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ನೇರವಾಗಿ ಅರ್ಜಿ ಸಲ್ಲಿಸಿ ನೀವು ಅಪ್ಲೈ ಮಾಡ್ಬೋದು ಖಂಡಿತವಾಗಿ. ಟೂ ಬಿ ಎಚ್ ಎ ಬಗ್ಗೆ ನಿಮಗೆ ಇದರ ನಂತರ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, one B H A flat ನೀವು ಅರ್ಜಿ ಹಾಕೋಕ್ಕೆ ಇನ್ನೂ ಕಾಲಾವಕಾಶ ಇರುತ್ತೆ. ಯಾಕೆಂದರೆ ಇನ್ನೂ ಸಾಕಷ್ಟು ಕಡೆ ಫ್ಲ್ಯಾಟ್ಗಳು ಖಾಲಿ ಇದ್ದಾವೆ ಮತ್ತು ಏನು ಸುಮಾರು ಜನ ಕ್ಯಾನ್ಸಲ್ ಮಾಡೋ ಸಾಧ್ಯತೆಗಳು ಇದ್ದಾವೆ. ಅವು ಸಹ ನಿಮ್ಮ ಸಿಕ್ಕುವಂಥ ಚಾನ್ಸಸ್ಗಳು ಇಲ್ಲಿ ಇದ್ದಾವೆ. ಆ friend, one B H A ಫ್ಲ್ಯಾಟ್ನವರು ಈಗ ನಿಮಗೆ ಏನು ಅರ್ಜಿ ಸಲ್ಲಿಸೋಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು ಫ್ರೆಂಡ್. ಮೊದಲಿಗೆ ನಿಮಗೆ ತಿಳಿಸ್ಬಿಡ್ತೀನಿ, ಆ, ಸಾಕಷ್ಟು ಕಡೆ ಇಲ್ಲಿ ಭರ್ತಿ ಆಗಿದ್ದಾವೆ, ಇನ್ನು ಕೆಲವು ಕಡೆ ಖಾಲಿ ಇದ್ದಾವೆ. ಆ, ನೀವು ತಾಳ ಅಂಥವ್ರು ಇಂಥ ನಿಗದಿತ ಆ ಪ್ರದೇಶದಲ್ಲಿ ನೀವು ತಾಳ ಅಂಥವ್ರು ಇನ್ನೂ ತಾಂಬೋದು, ತಾಳ ಅಂಥವ್ರು ಇನ್ನು ನೀವು ತಾಂಬೋದು. ಆ ಫ್ರೆಂಡ್, ನಾವು ನಿನ್ನೊಂದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಅಥವಾ ನಿಮ್ಮ ಆ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ. ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ಆ ಲಿಂಕ್ ಓಪನ್ ಮಾಡಿದ್ರೆ ಒನ್ ಬಿ ಎಚ್ ಎ ಮತ್ತು two B H A option ಇರುತ್ತೆ. ನೀವು ಒನ್ ಬಿ ಎಚ್ ಎಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಅದೇ ಥರ ನೀವು ಟೂ ಬಿ ಎಚ್ ಎ ಆದರೆ ನೀವು ಅರ್ಜಿ ಸಲ್ಲಿಸೋಕ್ಕಾಗಲ್ಲ. ಯಾಕೆ ಅಂದರೆ ಟೂ ಬಿ ಎಚ್ ಎ ಹರಾಜು ಬೀಟ್ನಲ್ಲಿ ಇಕ್ಕಿದ್ದಾರೆ. ಇನ್ನೂ ಸರ್ಕಾರ ಯಾವುದೇ ಅಧಿಕೃತ ಮಾಹಿತಿ ಬಂದಿಲ್ಲ, ಯಾವ ಥರ ಏನು ಎತ್ತ ಅನ್ನೋದು. ಹಾಗಾಗಿ ಈ two B H A flat ಅರ್ಜಿ ಹಾಕೋಕ್ಕಾಗಲಿ ಫ್ಲ್ಯಾಟ್ ಬುಕ್ ಮಾಡೋಕ್ಕಾಗಲಿ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ ಟೂ ಬಿ ಎಚ್ ಎ. ಖಂಡಿತವಾಗಿ ಅದು ಟೂ ಬಿ ಎಚ್ ಎ ಫ್ಲ್ಯಾಟ್ಗೆ ಆನ್ಲೈನಲ್ಲಿ ಅರ್ಜಿ ಕರೆದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. Two B H A flat, one B H A flat ಮಾತ್ರ ನೀವು ಆ ಅರ್ಜಿ ಹಾಕಬೋದು. ಆ ಅರ್ಜಿ ಹಾಕ್ಕೊಂಡು ನೀವು ಫ್ಲ್ಯಾಟ್ಗಳು ನಿಮ್ಗೆ ಇಷ್ಟ ಕಡೆ ಬಂದು ನೀವು ತಾಂಬೋದು one B H A flat. ಇಲ್ಲ ನಿಮ್ಮ ಹತ್ತಿರ ಇರುವಂಥ ಎಮ್ ಎಲ್ ಎ ಹತ್ತಿರ ಹೋಗಿ, ಎಮ್ ಎಲ್ ಎ ಕೋಟ ಅಂತ ಇರುತ್ತೆ, ಅಲ್ಲೂ ಸಹ ನೀವು ಎಮ್ ಎಲ್ ಎ ಆಫೀಸ್ ಹತ್ರ ಹೋಗಿ ನೀವು ಅರ್ಜಿ ಸಲ್ಲಿಸಿ ಅಲ್ಲೂ ಸಹ ಆ ಫ್ಲ್ಯಾಟ್ಗಳೆಲ್ಲಿ ಖಾಲಿ ಇದ್ದಾವೆ ತಿಳ್ಕೊಂಡು ನೀವು ಅರ್ಜಿ ಸಹ ಸಲ್ಲಿಸಿ ನೀವು ತಾಂಬೋದು ಅಂತ ತಿಳಿಸಿದ್ವಿ. ನೋಡಿ ಫ್ರೆಂಡ್, ಮೊದಲಿಗೆ ನೀವು ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಕಟ್ಟಿ ಆ ನಂತರ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕಾಗುತ್ತೆ. ನೀವು ಮೊದಲಿಗೆ ಅರ್ಜಿ ಸಲ್ಲಿಸ್ತೀರಲ್ಲ, ಅರ್ಜಿ ಸಲ್ಲಿಸಿದ ನಂತರ ನಿಮಗೆ ಮೆಸೇಜ್ ಬರಬೇಕು. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನಿಮಗೆ ಮೆಸೇಜ್ ಬರಬೇಕು, ನೀವು ಫ್ಲ್ಯಾಟ್ಗೆ ಆಯ್ಕೆ ಆಗಿದ್ದೀರಾ, I D F ಬ್ಯಾಂಕಿಗೆ ನೀವು ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಕಟ್ಟಿ ಅಂತ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದ ನಂತರ ನಿಮಗೆ ಐವತ್ತು ಸಾವಿರ ಕಟ್ಟಿದ ನಂತರ ನೀವು ಫ್ಲ್ಯಾಟ್ನ ಬುಕ್ ಮಾಡ್ಕೋಬೋದು. ಫ್ರೆಂಡ್, ಈಗ ಟು ಸಾಕಷ್ಟು ಜನ ಕೇಳ್ತಾಯಿದ್ರು, ಒಂದು ಬಿ ಎ ನಮಗೆ ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ನಮ್ಗೆ ಇನ್ನೂ ಯಾವುದೇ ಥರ ಮೆಸೇಜ್ ಬಂದಿಲ್ಲ ಅಂತ. ಖಂಡಿತವಾಗಿ ವೆಯ್ಟ್ ಮಾಡಬೇಕಾಗುತ್ತೆ. ಒಬ್ಬರಿಗೆ ಮೂರು ತಿಂಗಳಾದಮೇಲೆ ಮೆಸೇಜ್ ಬಂದಿದೆ, ಇನ್ನೊಬ್ಬರಿಗೆ ನಾಲ್ಕು ತಿಂಗಳಾದಮೇಲೆ ಮೆಸೇಜ್ ಬಂದಿರುತ್ತೆ. ಈಗ ಯಾಕೆಂದರೆ ಈಗೆಲ್ಲ ಹಂಚಿಕೆ ಪ ಪ್ರಕ್ರಿಯೆ ನಡೀತಾ ಇದೆ. ಹಂಚಿಕೆ ಪ್ರಕ್ರಿಯೆ ನಡೀತಾ ಇರುವಾಗ ಸ್ವಲ್ಪ ಲೇಟ್ ಆಗುತ್ತೆ, ವೆಯ್ಟ್ ಮಾಡಬೇಕು. ಹಂಗೂ ನಿಮಗೆ ಒಂದು ತಿಂಗಳು ಎರಡು ತಿಂಗಳಾದಮೇಲೆ ನಿಮಗೇನಾರ ಅನುಮಾನ ಇದ್ದರೆ ಹೋಗಿ ರಾಜೀವ್ ಗಾಂಧಿ ವಸತಿ ನಿಗಮ ವೆಬ್ಸೈಟ್ ಅಡ್ರೆಸ್ಸೇ ನಿಮ್ಗೆ ತೋರಿಸ್ತಾ ಇರ್ತೀನಿ. ಅಲ್ಲಿ ಹೋಗಿ ವಿಸಿಟ್ ಮಾಡಿ ನೀವು ಸರಿ ಅಪ್ಲಿಕೇಶನ್ ಚೆಕ್ ಮಾಡಿಸಿದ್ರೆ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಸಿಗುತ್ತೆ. ಫ್ರೆಂಡ್, ಇಷ್ಟು ನಿಮಗೆ ತಿಳ್ಸೋಕ್ಕೆ ಈಗಲೂ ಸಹ ನೀವು ಅರ್ಜಿ ಹಾಕ್ಬೋದು. ಸರ್ಕಾರದಿಂದ ನೇರವಾಗಿ ಒಂದು ಬಿ ಎಚ್ ಕೆ ಫ್ಲ್ಯಾಟ್ಗೆ ನೀವು ತಗೊಬೋದು. ನಿಮ್ಮ ಎಲ್ಲಿ ಖಾಲಿ ತೋರಿಸುತ್ತೆ ಅಲ್ಲಿ ಮಾತ್ರ ನೀವು ಆಯ್ಕೆ ಮಾಡ್ಕೋಬೋದು ಅಂತ ನಿಮಗೆ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಹೆಚ್ಚಿನ ಮಾಹಿತಿಯಾಗಿ ಸಾಕಷ್ಟು ವೀಡಿಯೋಗಳು ಇದ್ರ ಬಗ್ಗೆ ಇದ್ದಾವೆ, ನೀವು ನೋಡ್ಬೋದು.